ಕೃಷಿ ಚಟುವಟಿಕೆಯ ಬಿತ್ತನೆ ಬೀಜ, ರಸಗೊಬ್ಬರ, ಔಷಧಿ ಸೇರಿದಂತೆ ಕೃಷಿ ಪರಿಕರ ಮುಂತಾದವುಗಳನ್ನು ಸರ್ಕಾರ ನಿಗದಿಪಡಿಸಿರುವ ದರದಂತೆ ಮಾರಾಟ ಮಾಡಬೇಕು. ಪ್ರತಿಯೊಬ್ಬ ಟ್ರೇಡ್ಸ್ ಮಾಲೀಕರು ಕಡ್ಡಾಯವಾಗಿ ದರಪಟ್ಟಿಯನ್ನು ನಾಮಫಲಕದಲ್ಲಿ ನಮೂದಿಸಬೇಕು. ಇಲ್ಲದಿದ್ದಲ್ಲಿ ಟ್ರೇಡ್ಸ್ ಪರವಾನಗಿ ರದ್ದು ಮಾಡಲಾಗುವುದು ಎಂದು ಕೃಷಿ ಸಹಾಯಕ ನಿರ್ದೇಶಕ ಕೆ.ಜೆ. ಮಲ್ಲಿಕಾರ್ಜುನ್ ತಿಳಿಸಿದರು. ಪಟ್ಟಣದ ಕೃಷಿ ಇಲಾಖೆ ಕಚೇರಿಯಲ್ಲಿ ಅವಳಿ ತಾಲೂಕಿನ ರೈತ ಮುಖಂಡರು ಮತ್ತು ಕೃಷಿ ಪರಿಕರ ಮಾರಾಟಗಾರರ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ರೈತರು ಬಿತ್ತನೆ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ ಔಷಧಿ ಸೇರಿದಂತೆ ಕೃಷಿ ಪರಿಕರಗಳನ್ನು ಖರೀದಿಸಿದರೆ ಟ್ರೇಡ್ಸ್ ಮಾಲೀಕರು ಕಡ್ಡಾಯವಾಗಿ ರಶೀದಿ ನೀಡಿ ಎಂದು ತಾಕೀತು ಮಾಡಿದ್ದರಲ್ಲದೆ, ಟ್ರೇಡ್ ಪರವಾನಗಿ ಇಲ್ಲದೆ ಮಾರಾಟ ಮಾಡಿದರೆ ಕಾನೂನಿನ ಪ್ರಕಾರ ಪ್ರಕರಣ ದಾಖಲಿಸಲಾಗುವುದು. ಅಂತಹದು ಕಂಡುಬಂದರೆ ಕೂಡಲೇ ಕೃಷಿ ಅಧಿಕಾರಿಗಳ ಗಮನಕ್ಕೆ ತನ್ನಿ ಎಂದು ಮನವಿ ಮಾಡಿದರು.
ಹಾಗೂ ರೈತ ಮುಖಂಡರು ಹಾಗೂ ನಮ್ಮ ರೈತ ಬಾಂಧವರು ಹಾಗೂ ಪತ್ರಿಕಾ ಮಾಧ್ಯಮವರೇ ಮತ್ತು ರೈತ ಒಂದು ಅನುಭವ ಇದೆ, ಅವರ ಮಾಹಿತಿಯನ್ನ ಪಡ್ಕೊಂಡು ತಾವು ರೈತ ಬಾಂಧವರಿಗೆ ಇಂಥ ಮಾಹಿತಿಯನ್ನ ಒದಗಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಇದರ ಜೊತೆಗೆ ತಾವು ಏನು ಕೃಷಿ ಪರಿಕರ ಮಾರಾಟಗಾರರಿದ್ದೀರಿ, ಏನೇನು ಕಾನೂನುಗಳನ್ನ ಪಾಲನೆ ಮಾಡಬೇಕು, ತಮ್ಮ ಒಂದು ಅಂಗಡಿಗಳಲ್ಲಿ ಏನೇನು ಕಾನೂನುಗಳು ಪಾಲನೆ ಮಾಡಬೇಕು ಅಂತ ನಮ್ಮ ಶ್ರೀಕಾಂತ್ ಕೃಷಿ ಅಧಿಕಾರಿಗಳು ಅವರು ಸಹ ಮಾಹಿತಿ ಕೊಡ್ತಾರೆ. ಆ ಒಂದು ಕಾನೂನುಗಳನ್ನ ಪಾಲನೆ ಮಾಡುವುದರ ಮುಖಾಂತರ ಒಳ್ಳೆಯ ಉತ್ತಮವಾದಂತಹ ಕೃಷಿ ಪರಿಕರಗಳನ್ನ ರೈತ ಬಾಂಧವರಿಗೆ ಒದಗಿಸಿ ಈ ಒಂದು ವರ್ಷವನ್ನ ಶುಭಾರಂಭ ಮಾಡುವುದರ ಜೊತೆಗೆ ಒಳ್ಳೆಯ ಇಳುವರಿಯನ್ನ ರೈತರು ಪಡೆದುಕೊಂಡು ಅವರ ಒಂದು ಆರ್ಥಿಕ ಸದೃಢತೆಯನ್ನ ಗಳಿಸುವುದರಲ್ಲಿ ತಮ್ಮ ಪಾತ್ರ ಮುಖ್ಯ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ನಮಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಾ, ಜೊತೆಗೆ ಈಗ ರೈತ ಮುಖಂಡರು ಇಲ್ಲಿದ್ದಾರೆ, ಅವರ ಒಂದು ಸಲಹೆಗಳನ್ನ ತಾವು ಪಡ್ಕೊಳ್ಬೇಕು. ಅವರು ಕೆಲವೊಂದು ಸಮಸ್ಯೆಗಳನ್ನ ಮೊನ್ನೆ ರೈತರ ಕುಂದುಕೊರತೆ ಸಭೆಯಲ್ಲಿ ಮಂಡಿಸಿದ್ದಾರೆ. ಆ ಸಮಸ್ಯೆಗಳನ್ನ ಪುನಃ ಈ ದಿನ ತಮ್ಮ ಗಮನಕ್ಕೆ ತರ್ತಾರೆ. ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಉತ್ತಮವಾದ ಕೃಷಿ ಪರಿಕರಗಳನ್ನ ಒದಗಿಸುವ ಕಡೆ ತಾವು ಗಮನ ಹರಿಸಬೇಕು ಅಂತ ಕೇಳ್ತಾ ನನಗೆ ಒಂದು.